ಹಲೋ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬ ಆದಮೇಲೆ 2 ದಿನಕ್ಕೆ ಎಂಥ ಶುಭಾಶಯ ಅಂತೀರಾ? ಏನಿಲ್ಲ, ನಾನು ಹಬ್ಬದ ದಿನಾನೇ ವಿಡಿಯೋ ಮಾಡಿದ್ದೆ, ಬಟ್ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಎಲ್ಲ ಮಾಡಿಕೊಂಡು. ಸೊ ಅದಕ್ಕೆ ಲೇಟ್ ಆಯಿತು. ನೋಡಿ, ನಮ್ಮ ಮನೆ ಗಣೇಶ ನಾನು ಪ್ರತಿ ವರ್ಷವೂ ಹೀಗೆ ಮಾಡ್ತೀನಿ. ಅರಿಶಿಣ ಮತ್ತು ಅಕ್ಕಿ ಹಿಟ್ಟು ಕಲಿಸ್ಬಿಟ್ಟು ಅದರಲ್ಲಿ ನಾನು ನಮ್ಮ ಈ ಪುಟ್ಟ ಗಣೇಶನ ರೆಡಿ ಮಾಡಿದ್ದು. ಸೊ ನಮ್ಮ ಪೂಜೆ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಒಂದು ಕಮೆಂಟ್ ಮಾಡಿ. ಹಾಗೆಯೇ ಇವತ್ತು ನಾನು ನಮ್ಮ ಪೂಜೆಯಲ್ಲಿ ನೈವೇದ್ಯಕ್ಕೆ ನಾನೇನೇನು ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಇದು ನಮಗೆ ನಿಮ್ಗೆ ಏನಂತಾರೋ ಅವನಿಗೆ ಗೊತ್ತಿಲ್ಲಪ್ಪ, ಇವೆಲ್ಲ ಕನ್ನಡದಲ್ಲಿ ಏನಂತಾರೆ, ತೆಲುಗಲ್ಲಿ ಕುಡುಮುಲು ಅಂತೀವಿ ನಾವು. ಅದು ಬೆಲ್ಲದ್ದು ಮತ್ತು ಉಪ್ಪು ಎರಡು ಹಾಕಿ ಎರಡು ಥರ ಮಾಡಿದ್ದೀನಿ. ಒಂದು ಸಪ್ಪೆ, ಒಂದು ಬೆಲ್ಲ, ಈ ಥರ ಎರಡು ಐಟಮ್ ಮಾಡಿದ್ದೀನಿ. ಆಮೇಲೆ ಪಾಯಸ ಮಾಡ್ತಾರೆ, ಅದು ಕೂಡ ಅಕ್ಕಿ ಹಿಟ್ಟಿಂದಾನೇ. ಕೋಡ್ಬಳೆಗೆ ನೀವು ಯಾವ ಥರ ಇದು ಮಾಡ್ಕೊಳ್ತೀರಿ ಆ ಥರ ಪಾಯಸ ಮಾಡ್ತಾರೆ. ಸೊ ಕನ್ನಡದಲ್ಲಿ ಏನಂತಾರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಇವತ್ತು ನಾನು ಯಾವುದೇ ಅಡುಗೆನ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಜಸ್ಟ್ ನಾನು ಮಾಡಿರೋ ಕೆಲಸ, ಅವತ್ತಿಂದು ನನ್ನ ಕೆಲಸ ಹೇಗಿತ್ತು, ಏನೇನು ಮಾಡಿದೆ, ಏನೇನಿಲ್ಲ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಮಾತ್ರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನಾನು ಮಾಡಿರೋ ಈ ವಿಡಿಯೋ, ನಾನು ಮಾಡಿರೋ ಅಡುಗೆಗಳು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನೀವು ಫೈನಲ್ ಆಗಿ ವಿಡಿಯೋ ನೋಡಿದ ನಂತರ ನನಗೊಂದು ಕಮೆಂಟ್ ಆದರೆ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ ಇದು ಮೊದಲನೇದು ಪಾಯಸಕ್ಕಾಗಿ ನಾನು ಅಕ್ಕಿ ಹಿಟ್ಟನ್ನು ಈ ಥರ ಸೊ ಚೆನ್ನಾಗಿ ಬಿಸಿ ನೀರು, ಬೆಲ್ಲದ ನೀರು, ಬಿಸಿ ನೀರು ಅಂದರೆ ಲೈಟಾಗಿ ಬೆಲ್ಲ ಹಾಕ್ಕೋಬೇಕು. ಈ ಅಕ್ಕಿ ಹಿಟ್ಟದ ಇದು ಪಾಯಸ ಮಾಡಬೇಕಂದ್ರೆ ನೀರಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಹಿಟ್ಟನ್ನೋದನ್ನು ಈ ಥರ ಕುದಿಸ್ಕೋಬೇಕು. ಈಗ ಇದೇ ಪಾತ್ರೆಯಲ್ಲಿ ನಾನು ಬೆಲ್ಲದ ಕುಡುಮು ಅಂತೀವಿ, ನೀವು ಏನಂತೀರ ನಂಗೆ ಗೊತ್ತಿಲ್ಲ ಕನ್ನಡದಲ್ಲಿ, ಅದಕ್ಕೆ ಅದ್ರ ಹೆಸರು ಹಾಳು ಮಾಡಲ್ಲ, ನಾವು ಕುಡುಮುಲು ಅಂತೀವಿ. ಇದು ಬೆಲ್ಲದ್ದು ಸ್ವೀಟ್ ಕುಡುಮು ಇದು, ಓಕೆನಾ? ಇದಕ್ಕೆ ನಾನು ಏನಿದು ತಲೆ ಏನು ಬರ್ತಾನೆ ಇಲ್ಲ ಸಡನ್ನಾಗಿ, ಕಡಲೆಬೇಳೆ ಹಾಕಿ ಬೇಯಿಸ್ತಾ ಇದ್ದೀನಿ. ಅಷ್ಟರೊಳಗೆ ಪಾಯಸಕ್ಕೆ ನಾನು ಈಗ ಅಕ್ಕಿ ಹಿಟ್ಟು ಏನು ಕುದಿಸಿಟ್ಕೊಂಡಿದ್ದೀನಲ್ಲ ಗಟ್ಟಿಯಾಗಿ, ಅದು ಸ್ವಲ್ಪ ತಣ್ಣಗಾದ ನಂತರ ಈ ಥರ ಕೈಯಿಂದ ಹೀಗೆ ಮಾಡಬೇಕು. ಕೆಲವರು ಶಾವಿಗೆ ಒತ್ತೋದಿರುತ್ತಲ್ಲ ಅದರಿಂದ ಮಾಡ್ತಾರೆ, ಅದು ಚೆನ್ನಾಗಾಗಲ್ಲ, ಕೈಯಿಂದನೇ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಕೈಯಿಂದ ಹಿಟ್ಟೆಲ್ಲ ಈ ಥರ ಕೈಯಿಂದ ಮಾಡ್ಕೋಬೇಕು. ಸೊ ಈಗಿದು ಸಿಹಿ ಕುಡುಮು ಮಾಡೋದಕ್ಕೆ ಇದು ರೆಡಿ ಆಯಿತು. ಇದರಲ್ಲಿ ಬೆಲ್ಲದ ಪಾನಕ ಹಾಕಿದ್ದೆ, ಬಟ್ ಅದು ವಿಡಿಯೋ ಸ್ಕಿಪ್ ಆಯಿತು, ನಾನು ಆನ್ ಮಾಡಿಲ್ಲ, ಪಾಸ್ ಮಾಡಿಬಿಟ್ಟಿದ್ದೆ, ವಿಡಿಯೋ ಆನ್ ಮಾಡೋದು ಮರ್ತುಬಿಟ್ಟೆ. ಸೊ ಅದಕ್ಕೆ ಹಾಕೋದು ನಿಮ್ಗೆ ಕಾಣಲಿಲ್ಲ. ಈಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಕಲಿಸ್ಬಿಟ್ಟು ಬಿಸಿ ಬಿಸಿಯಾಗಿ ಅಂದರೆ ಬಿಸಿ ನೀರಲ್ಲೇ ಕುದಿಸ್ಕೋಬೇಕು ಈ ಹಿಟ್ಟನ್ನೋದು, ಆವಾಗಲೇ ನಮಗೆ ಟೇಸ್ಟ್ ಬರುತ್ತೆ, ಚೆನ್ನಾಗಿ ಬೇಯುತ್ತೆ ಕೂಡ ಅದು. ಇದು ಪ್ರಾಸೆಸ್ಸೇ ಇದು ಮಾಡೋದು, ಅದು ಏನೋ ಗೊತ್ತಿಲ್ಲ ನನಗೆ ನೂರೆಂಟು ಹೇಳೋದು. ಇದ್ರ ಪ್ರಾಸೆಸ್ ಆದರೆ ಇಷ್ಟೇ. ಸೊ ನಾನು ಏನೇನು ಮಾಡ್ತೀನಿ ಅದ್ರ ಪ್ರಾಸೆಸ್ ಯಾರೇ ಮಾಡಿದರೂ ಹೀಗೆ ಮಾಡ್ತಾರೆ. ಸೊ ಇದು ಕೂಡ ಕುದ್ದ ನಂತರ ಇದನ್ನು ತಣ್ಣಗಾಗೋಕ್ಕೆ ಸೊ ಆರಬೇಕು ಕಂಪ್ಲೀಟಾಗಿ, ಅದನ್ನು ಸೈಡ್ಗೆ ಇಟ್ಕೊಂಡ್ಬಿಡೋಣ. ಈಗ ನೆಕ್ಸ್ಟು ಉಪ್ಪು ಹಾಕಿ, ಅದು ಏನು ಉಪ್ಪು ಕುಡುಮು ಅಂತೀವಿ ನಾವು. ಸೊ ಅದನ್ನು ಮತ್ತು ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಪಾಯಸಕ್ಕಾದರೆ ರೆಡಿ ಅಕ್ಕಿ ಹಿಟ್ಟು ತರಿಸಿದ್ದೀನಿ. ಇದಕ್ಕೆ ನಾನು ಮಿಕ್ಸಿಗೆ ಅಕ್ಕಿ ತೊಳೆದ್ಬಿಟ್ಟು ನೆರಳಲ್ಲೇ ಅವಾಗಿಂದ ಅವಾಗೆ ಅಕ್ಕಿ ತೊಳೆದು ಒಂದು ಬಟ್ಟೆ ಮೇಲೆ ಅಕ್ಕಿ ಹಾಕಿ ಒಣಗಿಸ್ಬಿಟ್ಟು ಅದನ್ನು ರವೆ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಈಗ ನೋಡಿ, ನೀರಿಗೆ ಉಪ್ಪು, ಜೀರಿಗೆ ಮತ್ತು ಕಡಲೆಬೇಳೆ. ಇದಕ್ಕೂ ಕಡಲೆಬೇಳೆ ತಿನ್ನಬೇಕಾದ್ರೆ ತುಂಬ ರುಚಿ ಕೊಡುತ್ತೆ ಈ ಕಡಲೆಬೇಳೆ ಇದರಲ್ಲಿ. ಸೊ ಇದೆಲ್ಲ ಹಾಕ್ಕೊಂಡು ನೀರು ಚೆನ್ನಾಗಿ ಮರಳಬೇಕು, ಅಂದರೆ ಬೇಳೆ ಸ್ವಲ್ಪ ಬೆಂದಿರಬೇಕು. ಬೇಳೆ ಸ್ವಲ್ಪ ಬೇಯೋ ತನಕ ನೀರನ್ನೋದನ್ನು ಕುದಿಸ್ಕೋಬೇಕು. ನೀರು ಕುದಿಸ್ಕೊಂಡ್ಮೇಲೆ ಇದಕ್ಕೆ ನಾನು ರವೆ ಏನು ಪ್ರಿಪೇರ್ ಮಾಡ್ಕೊಂಡಿನಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಸಾರಿ, ಕಾಯಿ ತುರಿನೂ ಹಾಕಿದ್ದೀನಿ ಸ್ವಲ್ಪ. ಕಾಯಿ ತುರಿ ಹಾಕ್ಕೊಂಡ್ರೆ ಅದೊಂಥರ ರುಚಿ. ಸೊ ಇದು ನೋಡಿ, ಈ ಅಕ್ಕಿ ರವೆ ಮನೇಲಿ ಮಾಡಿದ್ದು. ಸೊ ನಮಗೆ ಎಷ್ಟು ನಾವು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅದರ ಕ್ವಾಂಟಿಟಿ ಪ್ರಕಾರ ಈ ರವೆ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಕುದಿಸ್ಕೋಬೇಕು. ಗಟ್ಟಿ ಆಗಬೇಕಿದು, ನೀರು ನೀರು ಇರಬಾರ್ದು, ತುಂಬ ಗಟ್ಟಿ ಆಗೋ ಥರ ನಾವು ಕುದಿಸ್ಕೊಂಡು ಇದು ಕೂಡ ಆರೋದಕ್ಕೆ ಬಿಡಬೇಕು. ಸೊ ಮುಗೀತು. ಇದು ಕೂಡ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಲ್ಲ. ಸೊ ಇದು ತಣ್ಣಗಾದರೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಫೈನಲ್ ಆಗಿ ನಾನು ಪಾಯಸಕ್ಕೆ ರೆಡಿ ಮಾಡ್ತಿದ್ದೀನಿ. ಅದೇ ನಾನು ಆವಾಗಲೇ ಕೈಯಿಂದ ಇದು ಮಾಡಿದ್ನಲ್ಲ, ಶಾವಿಗೆ ಥರ ಸ್ವಲ್ಪ ದಪ್ಪ ದಪ್ಪ ಕೋಡ್ಬಳೆ ಥರ. ಸೊ ಅದು ಪಾಯಸ ಮಾಡೋದಕ್ಕೆ ನಾನು 1 kg ಬೆಲ್ಲ ತರಿಸಿದ್ದೆ, ಅದನ್ನು ಮೊದಲೇ ಕರಗಿಸಿಟ್ಕೊಂಡಿದ್ದೀನಿ. ಸೊ ಕಸರಿರುತ್ತಲ್ಲ ಸ್ವಲ್ಪ ಹುಸುಗು ಹುಸುಗು ಥರ ಎಲ್ಲ ಇರುತ್ತೆ, ಅದು ಯಾವುದು ಬರಬಾರ್ದು ಅಂತ ಹೇಳಿ ಮೊದಲೇ ಕರಗಿಸಿ ನಾನು ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಬೇಕೋ ಅದನ್ನು ಸೋಸಿ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡು ಇದು ಚೆನ್ನಾಗಿ ಮರಳಬೇಕು, ನೀರು ಮರಳ್ತಾ ಇರಬೇಕಾದ್ರೆ. ಈಗ ನಾನು ಕೈಯಿಂದ ಮಾಡ್ಕೊಂಡಿರೋ ಈ ಪಾಯಸಕ್ಕೆ ಸಂಬಂಧಪಟ್ಟಿದ್ದು ಏನಿದೆ, ರೌಂಡ್ ರೌಂಡಾಗೂ ಮಾಡ್ಕೊಂಡಿದ್ದೀನಿ, ಉಂಡ್ರಾಳು ಅಂತೀವಿ ಆ ರೌಂಡ್ ಮಾಡ್ಕೊಂಡಿರೋದಕ್ಕೆ. ಈ ಉದ್ದುದ್ದ ಮಾಡಿರೋದು ತಾಲಿಕಲ್ಲು ಅಂತೀವಿ ನಾವು. ಸೊ ಇದು ಮಾತ್ರ ತಿನ್ನೋಕ್ಕೆ ತುಂಬ ರುಚಿ, ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಇದರಲ್ಲಿ ಹಾಲೂ ಹಾಕ್ಕೊಳ್ತಾರೆ. ಸ್ಪೆಷಲಾಗಿ ನಾನು ಹಾಲು ಮುಟ್ಟೋದೇ ಇಲ್ಲ, ನನಗೆ ಯಾಕೋ ಹಾಲು ಅಂದರೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಬರೀ ಬೆಲ್ಲದಿಂದ ಮಾಡ್ತಿದ್ದೀನಿ. ನೋಡಿ, ಈ ಥರ ಬೆಲ್ಲದ ನೀರಲ್ಲಿ ಇದು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಅಂದರೆ ಅಕ್ಕಿ ಹಿಟ್ಟು ನಾವು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದಾದರೂ ಕೂಡ ಮತ್ತೆ ನಾವು ಈ ಬೆಲ್ಲದ ನೀರಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದರ ಟೇಸ್ಟು ದುಪ್ಪಟ್ಟಾಗುತ್ತೆ, ಓಕೆನಾ. ಈಗ ಇದಕ್ಕೆ ಮತ್ತೆ ಇದಕ್ಕೂ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಅದನ್ನು ಟೇಸ್ಟ್ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ, ರುಚಿನೂ ಜಾಸ್ತಿ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಗಟ್ಟಿ ಬೇಕಲ್ಲ, ಪಾಯಸ ನೀರು ನೀರಿರುತ್ತೆ, ಅದಕ್ಕೋಸ್ಕರ ನಾನು ಮೇಲಿಂದ ಸ್ವಲ್ಪ ಅಕ್ಕಿ ಹಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಈ ಥರ ಮೇಲಿಂದ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಸ್ವಲ್ಪ ಪಾಯಸ ಅನ್ನೋದು ಗಟ್ಟಿಯಾಗುತ್ತೆ. ಸೊ ಪಾಯಸನೂ ರೆಡಿ ಆಗೋಯ್ತು ಫೈನಲ್ ಆಗಿ. ಇದನ್ನು ಸೈಡಿಗೆ ತೆಗೆದಿಟ್ಕೊಂಡ್ಬಿಡ್ತಿದ್ದೀನಿ. ಈಗ ಕುಡುಮುಲು ಅಂತ ಹೇಳಿದ್ದೀನಲ್ಲ, ಕಡುಬು ಏನೋ ಅಂತಾರೆ. ಸೊ ಅದು ಏನು ಫೈನಲ್ ವರ್ಡ್ ನನಗೆ ಗೊತ್ತಿಲ್ಲ. ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ನೋಡಿ ರವೆ ಕುದಿಸಿಟ್ಟಿದ್ನಲ್ಲ, ಅದರಿಂದ ಮಾಡಿರೋದು ವೈಟ್ ಕಲರ್ ರೌಂಡ್ ರೌಂಡು. ಅದೇ ನಾನಿವಾಗ ಇನ್ನೊಂದು ಸೈಡ್ ಇಡ್ತಿದ್ದೀನಿ ನೋಡಿ, ಬೆಲ್ಲದ್ದಿದು. ಅಕ್ಕಿ ಹಿಟ್ಟು ಮತ್ತು ಕಡಲೆಬೇಳೆ, ತೆಂಗಿನಕಾಯಿ ಇದೆಲ್ಲ ಹಾಕಿ ಬೆಲ್ಲ ಹಾಕಿ ಕುದಿಸಿದ್ದು ಇದು. ಇದು ಸಿಹಿ ಕಡುಬು, ಅದು ಉಪ್ಪು ಕಡುಬು. ಸೊ ನಾವು ಕುಡುಮುಲು ಅಂತೀವಿ. ಸೊ ಇದನ್ನು ಕೂಡ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಹಬೆಯಲ್ಲಿ ಬೇಯಿಸ್ಕೊಂಬಿಡ್ಬೇಕು. ನನ್ನ ಪ್ರಸಾದ ಆದರೆ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೀವೇನೇನು ಮಾಡಿದ್ದೀರಿ ಈ ಗೌರಿ ಗಣೇಶ ಹಬ್ಬಕ್ಕೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ಮಾಡಿರೋ ಈ ಅಡುಗೆ ಎಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಸೊ ಇಲ್ಲಿ ಇಷ್ಟಕ್ಕೆ ಪೂಜೆಗೆ ತುಂಬ ಲೇಟ್ ಆಯಿತು ಅಂತ ನನ್ನ ಮಗಳು ಅಮ್ಮ ಅಮ್ಮ ಅಂತ ನನಗೆ ಕರಿತಾನೆ ಇದ್ಲು. ಅದಕ್ಕೆ ಬಿಸಿ ಬಿಸಿಯಾಗಿರುವಾಗಲೇ ದೇವರಿಗೆ ಅಂತ ನೈವೇದ್ಯಕ್ಕೆ ಒಂದು ಎರಡೆರಡು ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಸಿಹಿ ಕಡುಬೆರಡು, ಉಪ್ಪು ಕಡುಬೆರಡು, ಹಾಗೆಯೇ ಬೆಲ್ಲದ ಪಾಯಸ ಮಾಡಿದ್ನಲ್ಲ ಅಕ್ಕಿ ಹಿಟ್ಟಿಂದು. ಸೊ ಇದಿಷ್ಟು ನಾನು ದೇವ್ರಿಗೆ ಮಾಡಿದ ನೈವೇದ್ಯ. ನೀವೇನು ಮಾಡಿದ್ದೀರಿ ಅಂತ ತಪ್ಪದೆ ಕಮೆಂಟ್ ಮಾಡಿ. ಸೊ ಊಟಕ್ಕೆ ಕೂತಿದ್ದೀವಿ ಎಲ್ಲರೂ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.